ಮುಡಾ ಹಗರಣದ ತನಿಖೆ ಚುರುಕು ಪಡೆದುಕೊಳ್ತಾ ಇದ್ದಂತೆ ಸಾಕಷ್ಟು ಬೆಳವಣಿಗೆಗಳು ಕೂಡ ನಡೀತಾ ಇವೆ. ಮತ್ತೊಂದು ಮಗ್ಗುಲಿಗೆ ಈಗ ಈ ಪ್ರಕರಣ ತಿರುಗ್ತಾ ಇದೆಯಾ ಅನ್ನುವಂಥದ್ರ ಬಗ್ಗೆನೂ ಕೂಡ ಪ್ರಶ್ನೆಗಳು ಬರ್ತಾ ಇವೆ. ಯಾಕಂತ ಹೇಳಿದ್ರೆ ಮುಡಾ ಹಗರಣಕ್ಕೆ ಏಕಾಏಕಿ ಒಂದು ರೋಚಕ ಟ್ವಿಸ್ಟ್ ಕೂಡ ಸಿಕ್ಕಿದೆ. ನಿನ್ನೆ ರಾತ್ರಿ ಸಿಎಂ ಪತ್ನಿ 14 ಸೈಟ್ಗಳನ್ನ ವಾಪಸ್ ತಗೊಳ್ಳಿ ಅಂತ ಹೇಳಿ ಒಂದು ಪತ್ರ ಬರೆದಿದ್ದಾರೆ ನಿನ್ನೆ. ಈ ಬಗ್ಗೆ ಮುಡಾ ಆಯುಕ್ತರಿಗೆ ಪತ್ರ ಬರೆದಿರುವಂತಹ ಸಿಎಂ ಪತ್ನಿ ಪಾರ್ವತಿಯವರು, ಪರಿಹಾರವಾಗಿ ನಮಗೆ ಕೊಟ್ಟಂತಹ 14 ಸೈಟ್ಗಳೇನಿದೆಯಲ್ಲ ಮುಡಾದಿಂದ, ಅದು ನಮಗೆ ಬೇಡ, ವಾಪಸ್ ತಗೊಳ್ಳಿ ಅಂತ ಹೇಳಿ ಪತ್ರ ಬರೆದಿದ್ದಾರೆ. ಮುಡಾ ಆಯುಕ್ತರಿಗೆ ಪತ್ರ ಬರೆದು ಮನವಿಯನ್ನ ಮಾಡಿರುವಂತಹ ಸಿಎಂ ಪತ್ನಿ ಪಾರ್ವತಿಯವರು, ನಾನು ಪರಿಹಾರದ ನಿವೇಶನಗಳನ್ನ ಹಸ್ತಾಂತರಿಸ್ತಾ ಇದ್ದೀನಿ, ವಾಪಸ್ ಕೊಡ್ತಾ ಇದ್ದೀನಿ, ದಯವಿಟ್ಟು ಇದನ್ನ ಸ್ವೀಕರಿಸಿ, ಈ ನಿಟ್ಟಿನಲ್ಲಿ ಆದಷ್ಟು ಬೇಗ ಅಗತ್ಯ ಕ್ರಮಗಳನ್ನ ಕೈಗೊಳ್ಳಿ ಅನ್ನುವಂಥದ್ರ ಬಗ್ಗೆನೂ ಕೂಡ ಪತ್ರದಲ್ಲಿ ಅವರು ಬರೆದಿದ್ದಾರೆ. ವಿಜಯನಗರ 3 ಮತ್ತು 4ನೇ ಹಂತದಲ್ಲಿ ಹಂಚಿಕೆ ಆಗಿದ್ದಂತಹ ಸೈಟ್ಗಳು, ಇದೇ ಸೈಟ್ಗಳು ಈಗ ಹಗರಣಕ್ಕೆ ಕಾರಣವಾಗಿರುವಂಥದ್ದು. 3 ಎಕರೆ 16 ಗುಂಟೆ ಜಮೀನಿಗೆ ಬದಲಿಯಾಗಿ ನಿವೇಶನವನ್ನ ಪಡೆದುಕೊಂಡಿದ್ದಂತಹ ಸಿಎಂ ಕುಟುಂಬ. ಸಿದ್ದರಾಮಯ್ಯ ನೈತಿಕತೆಯನ್ನ ಪಾಲಿಸ್ಕೊಂಡು ಬಂದಂಥವ್ರು, ನಾನು ಕೂಡ ಜೀವಮಾನದಲ್ಲಿ ಅವರಿಗೆ ಮುಜುಗರ ಯಾವತ್ತೂ ತಂದಿಲ್ಲ. ಸೊ ಹಾಗಾಗಿ ಈ ಒಂದು ಪ್ರಕರಣ, ಈ ನಾನು ಸೈಟ್ಗಳನ್ನ ಪಡೆದುಕೊಂಡಿರುವಂತಹ ಒಂದು ವಿಚಾರ ರಾಜ್ಯದಲ್ಲಿ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಜೊತೆಗೆ ಸಿದ್ದರಾಮಯ್ಯ ಅವರ ಹೆಸರಿಗೆ ಕಳಂಕ ತರುವಂತಹ ಮಟ್ಟಿಗೂ ಕೂಡ ಈ ಪ್ರಕರಣ ಹೋಗಿದೆ ಅನ್ನುವಂಥದ್ದು ಸಿಎಂ ಪತ್ನಿ ಪಾರ್ವತಿಯವರು ಬರೆದಿರುವಂತಹ ಒಂದು ಪತ್ರದಲ್ಲಿರುವಂತಹ ವಿಚಾರ. ಸೊ ಹಾಗಾಗಿ ನನಗೆ ಈ ಸೈಟ್ಗಳು ಬೇಡ, ಈಗ ಮುಡಾದಿಂದ ನಮಗೆ ಬದಲಿಯಾಗಿ ನಿವೇಶನವನ್ನ ಹಂಚಿಕೆ ಆಗಿತ್ತು. 3 ಎಕರೆ 16 ಗುಂಟೆ ಜಮೀನು, ನಮ್ಮ ಜಮೀನನ್ನ ಭೂಸ್ವಾಧೀನ ಪಡಿಸ್ಕೊಂಡು ನಮಗೆ ಪರಿಹಾರದ ರೂಪದಲ್ಲಿ ಕೊಟ್ಟಿದ್ದಂತಹ ಒಂದು ಸೈಟ್ಗಳೇನಿದೆಯಲ್ಲ, ಅದೇ ಸೈಟ್ಗಳಿಗೆ ಸಂಬಂಧಪಟ್ಟಂತೆ ಈಗ ದೊಡ್ಡ ಹಗರಣ ಆಗಿದೆ ಅನ್ನೋ ರೀತಿಯಲ್ಲಿ ಈಗಾಗಲೇ ಪ್ರಕರಣ ಕೂಡ ದಾಖಲಾಗಿದೆ. ಇದಕ್ಕೆ ತನಿಖೆಯನ್ನ ಕೂಡ ಈಗ ಎದುರಿಸಬೇಕಾಗಿದೆ ಸಿಎಂ ಸಿದ್ದರಾಮಯ್ಯ. ಸೊ ಹಾಗಾಗಿ ಈ ಸೈಟ್ಗಳು ಬೇಡ ನಮಗೆ, ಇದನ್ನ ದಯವಿಟ್ಟು ವಾಪಸ್ ಪಡೀರಿ, ವಿನಯಪೂರ್ವಕವಾಗಿ ನಾನು ಇದನ್ನ ಹಿಂದಿರುಗಿಸ್ತಾ ಇದ್ದೀನಿ ಅನ್ನುವಂಥ ಒಂದು ಮಾತುಗಳನ್ನ ಹೇಳ್ತಾ ಪತ್ರವನ್ನ ಬರೆದಿದ್ದಾರೆ ಸಿಎಂ ಪತ್ನಿ ಪಾರ್ವತಿಯವರು. ರಾಜ್ಯಾದ್ಯಂತ ಸಾಕಷ್ಟು ಸದ್ದು ಮಾಡಿದಂತಹ ಒಂದು ಪ್ರಕರಣ. ಈಗಾಗಲೇ ರಾಜ್ಯಪಾಲರು ತನಿಖೆ ಮಾಡಿ ಅನ್ನುವಂಥದ್ರ ಬಗ್ಗೆ ಅನುಮತಿ ಕೊಟ್ಟಂತಹ ವಿಚಾರವನ್ನ ಹೈಕೋರ್ಟ್ನಲ್ಲಿ ಪ್ರಶ್ನಿಸಿ ನಂತರ ಹೈಕೋರ್ಟ್ನಲ್ಲೂ ಕೂಡ ಹಿನ್ನಡೆ ಅನುಭವಿಸಿದಂತಹ ಸಿದ್ದರಾಮಯ್ಯ ಈಗಾಗಲೇ ಲೋಕಾಯುಕ್ತದಲ್ಲಿ ದೂರು ಕೂಡ ದಾಖಲಾಗಿದೆ, ಎಫ್ಐಆರ್ ಆಗಿದೆ. A1 ಆಗಿರುವಂಥವ್ರು ಸಿಎಂ ಸಿದ್ದರಾಮಯ್ಯ, A2 ಆಗಿರುವಂಥವ್ರು ಅವರ ಪತ್ನಿ ಪಾರ್ವತಿಯವರು. ಸೊ ಹಾಗಾಗಿ ಈ ಸೈಟ್ಗಳಿಂದಲೇ ಇಷ್ಟೆಲ್ಲ ಆಗ್ತಾ ಇದೆ, ನನಗೆ ಬೇಡ ಈ ಸೈಟ್ಗಳು ಅಂತ ಹೇಳಿ ಸಿಎಂ ಪತ್ನಿ ಪಾರ್ವತಿಯವರು ಈಗ ಸೈಟನ್ನ ವಾಪಸ್ ಕೊಡೋದಕ್ಕೆ ಮುಂದಾಗಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಪತ್ರ ಕೂಡ ಬರೆದಿದ್ದಾರೆ. ಪತ್ರ ಬರೆದು ಅದರಲ್ಲಿ ಮನವಿ ಮಾಡಿದ್ದಾರೆ, ನನಗೆ ಈ ಸೈಟ್ಗಳು ಬೇಡ, ದಯವಿಟ್ಟು ಈ ಸೈಟ್ಗಳನ್ನ ವಾಪಸ್ ಪಡೆದುಕೊಳ್ಳಿ ಅನ್ನುವಂಥದ್ರ ಬಗ್ಗೆ ಬರೆದಿರುವಂತಹ ಪತ್ರ. ಇದ್ರ ಜೊತೆಗೆ ಒಂದು ಭಾವನಾತ್ಮಕ ಪತ್ರವನ್ನು ಕೂಡ ಬರೆದಿದ್ದಾರೆ.
ರಾಜ್ಯ ರಾಜಕೀಯದಲ್ಲಿ ಸಿದ್ದರಾಮಯ್ಯ ನೈತಿಕತೆಯನ್ನ ಪಾಲಿಸ್ಕೊಂಡು ಬಂದಿದ್ದಂಥವ್ರು, ವ್ರತದಂತೆ ಪಾಲಿಸಿದ್ರು. ನಾನು ಕೂಡ ಯಾವತ್ತೂ ಆಸ್ತಿ ಪಾಸ್ತಿ ಸಂಪತ್ತಿಗೆ ಆಸೆ ಪಟ್ಟವಳಲ್ಲ. ಆದರೆ ಈ ಒಂದು ಪ್ರಕರಣದಿಂದಾಗಿ ತಮ್ಮ ಪತಿ ಅಂದ್ರೆ ಸಿದ್ದರಾಮಯ್ಯ, ಸಿಎಂ ಸಿದ್ದರಾಮಯ್ಯ ಅವರ ಇಡೀ ರಾಜಕೀಯ ಜೀವನಕ್ಕೆ ಕಳಂಕ ತರುವಂತಹ ಒಂದು ಪ್ರಯತ್ನ ಆಗ್ತಾ ಇದೆ. ಅವರ ಹೆಸರಿಗೆ ಮಸಿ ಬಳಿಯುವಂತಹ ಒಂದು ಪ್ರಯತ್ನ ಆಗ್ತಾ ಇದೆ. ಇದು ನಮ್ಮ ಮನಸ್ಸಿಗೆ ಬೇಸರ ತರ್ತಾ ಇದೆ. ಸೊ ಹಾಗಾಗಿ ಇದ್ಯಾವುದೂ ಕೂಡ ಬೇಡಪ್ಪ ಅಂತ ಹೇಳಿ ನಾನು ಸೈಟನ್ನ ವಾಪಸ್ ಕೊಡೋದಕ್ಕೆ ನಿರ್ಧರಿಸಿದ್ದೀನಿ ಅನ್ನುವಂಥದ್ರ ಬಗ್ಗೆನೂ ಕೂಡ ಒಂದು ಪತ್ರವನ್ನ ಬರೆದಿದ್ದಾರೆ. ಇದೇ ಮೊದಲ ಬಾರಿಗೆ ಬಹುಶಃ ಇಷ್ಟು ವರ್ಷ 40 ವರ್ಷಗಳ ಸುದೀರ್ಘ ಸಿಎಂ ಸಿದ್ದರಾಮಯ್ಯ ಅವರ ರಾಜಕೀಯ ಜೀವನವನ್ನ ನೋಡಿದ್ರೆ ಅಲ್ಲಲ್ಲಿ ಅವರು ಒಂದು ಪ್ರಮಾಣವಚನ ಸ್ವೀಕಾರ ಸಮಾರಂಭ ಆ ಥರದ ಕಾರ್ಯಕ್ರಮಗಳಲ್ಲಿ ಪಾರ್ವತಿಯವರನ್ನ ನೋಡಿರೋದು ಬಿಟ್ರೆ ಬೇರೆ ಯಾವತ್ತೂ ಕೂಡ ಪಾರ್ವತಿಯವರು ಬಹಿರಂಗವಾಗಿ ಕಾಣಿಸ್ಕೊಂಡಿದ್ದಿಲ್ಲ. ಬಟ್ ಈಗ ಬಹಿರಂಗ ಪತ್ರವನ್ನ ಪಾರ್ವತಿಯವರು ಬರೆದಿದ್ದಾರೆ.